ಹೆಣ್ಮಕ್ಳನ್ನ ತಗೊಂಡೋಗಿ ಮಾರಾಟ ಮಾಡ್ಬಿಟ್ಟಿದಾರಮ್ಮ. ನೀವ್ಯಾಕೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಟ್ರಿ?
ನಾವು
ಸರಿಯಾಗಿರೋ ಕಡೆ ಕೆಲಸ ಕೊಡ್ಬೇಕು, ಇಂಥ ಕೆಲಸ ಅಲ್ಲ ಕೇಳಿದ್ದಿದ್ದವ್ರು. ಯಾಕೆ ಗೊತ್ತಾಗಲ್ಲ? ಯಾಕೆ ಗೊತ್ತಾಗಲ್ಲ? No no he's a broker, he's a broker would be would be involved in selling the young girls to the ಬೆತ್ರ ಬಿಟ್ಬಿಡಿ ಹೋಗ್ಲಿ ನಮ್ಗೆ. ಅದು ಇನ್ವಾಲ್ವ್ ಆಗಿದ್ದಾರೋ ಇಲ್ವೋ ಆಮೇಲೆ ನೋಡ್ತಾರೆ. ಹೆಣ್ಮಕ್ಳನ್ನ ಮಾರಾಟ ಮಾಡೋದು ತಪ್ಪು. ಹೌದು ಅಂತ ಆದ್ಮೇಲಿಂದ ನೀವು ಹೋಗಿ ಪೊಲೀಸ್ನವ್ರ ಜೊತೆ ಸರೆಂಡರ್ ಆಗಿ ಏನ್ ಬೇಕೋ ಮಾಡ್ತಾರೆ ರಿಪೇರಿ. ಇನ್ನೆಷ್ಟ್ ಜನನ್ ಮಾರಿದಿರೋ? ಇನ್ನೆಷ್ಟ್ ಜನನ್ ಮಾರಿದಿರೋ? ಇಂಟ್ರೊಡ್ಯೂಸ್ ಆಗಲ್ಲಮ್ಮ, ಬರೇ ಇಂಟ್ರೊಡ್ಯೂಸ್ ಆದ್ರೆ ಪರವಾಗಿಲ್ಲ. ಯಾರನ್ನಾರು ಒಬ್ಬರನ್ನ ಕೆಲ್ಸಕ್ಕೆ ಸೇರ್ಸ್ಬೇಕು ಅಂತಂದ್ರೆ ಒಂದ್ ಕಡೆಗೆ ಮೊದಲನೇದಾಗಿ ನಿಮ್ಗೆ ಅಲ್ಲಿ ಏನ್ ಕೆಲಸ ನಡೆಯುತ್ತೆ ಅನ್ನೋದು ಗೊತ್ತಿರ್ಬೇಕು ಅಲ್ವಾ? ಎಲ್ಲ ಸುಲಭಕ್ಕಾಗಲ್ಲ, ನೀವು ತಿಳ್ಕೊಂಡಂಗೆಲ್ಲ ಅದೆಲ್ಲ ಆಪರೇಟ್ ಆಗಲ್ಲ. You go and surrender, that's the only way. See, you have been non bailable warrant has been issued against you. Not only in this, in these seven cases, but in the very case where you have been granted the bail. So you are a regular uh, broker, not in one case. ಅಮ್ಮ, special case number one nought three of twenty twenty two is arising out of crime number eight bar twenty twenty two. All right, ಅದ್ರಲ್ಲಿ ಬೇಲ್ ಕೊಟ್ಮೇಲೆ ನೀವು ಯಾಕೆ ಹೋಗ್ಲಿಲ್ಲ ಕೋರ್ಟ್ಗೆ? ನೋಡಿಮ್ಮ, ಒಂದ್ ತಿಳ್ಕೊಳ್ಳಿ, ಯಾವಾಗ್ಲೂ ಪ್ರಾಸಿಕ್ಯೂಷನ್ ಅವ್ರದ್ದೊಂದು ಸ್ಟಾಕ್ ಅಬ್ಜೆಕ್ಷನ್ ಇರುತ್ತೆ. ಸ್ವಾಮಿ, ಇವ್ರನ್ನ ಬಿಟ್ರೆ ತಿರ್ಗಾ ಸಿಗೋದಿಲ್ಲ, ವಾಪಸ್ಸೇ ಬರೋದಿಲ್ಲ. ಮಾಯ ಈಗ ಫೆಬ್ರವರಿ ಮಾರ್ಚ್ ಅಲ್ಲಿ ಆಸ್ತಮಾ ಬರೋದಿಲ್ಲ, ಅದೆಲ್ಲ ಬಂದೋಗಿದ್ದೆಲ್ಲ ನವೆಂಬರ್ ಡಿಸೆಂಬರ್ಗೆ. ಫೆಬ್ರವರಿ ಮಾರ್ಚ್ ಅಲ್ಲಿ ಬೇಸಿಗೆ ಕಾಲದಲ್ಲಿ ಆಸ್ತಮಾ ಪೇಷಂಟ್ಸ್ಗೆ ಬಹಳ ಒಳ್ಳೇದು. ಯಾಕೆ ಅಂತಂದ್ರೆ ಡ್ರೈ ಡ್ರೈ ವೆದರ್ ಇದ್ದಾಗ ಅವ್ರಿಗೆ ಅಲ್ಲಿ ತೊಂದರೆ ಆಗೋದಿಲ್ಲ. ಬೆಂಗಳೂರಿನಲ್ಲಿ ಎಲ್ಲಾ ವೆದರ್ನಲ್ಲೂ ಬರುತ್ತೆ, ಯಾಕೆಂದ್ರೆ ಇಲ್ಲಿ ಪೋಲನ್ಸ್ ಅಂತ ಇರುತ್ತೆ, ಆ ಗಿಡಗಳ ಮೇಲ್ಗಡೆಯಿಂದ ಹೂವಲ್ಲಿ ಬರ್ತಕ್ಕಂಥ ಪೋಲನ್ಸ್ ಅನ್ನೋದು ಇದ್ರೊಳಗಡೆ ಇದೆ. So majority of the people who suffer in Bangalore for asthma is not regularly asthma, it's a sort of a viral infection. ಗೊತ್ತಾಯ್ತಲ್ಲ? ಸ್ವಲ್ಪ ಅದ್ ನೋಡ್ಕೊಳ್ಳಿ, ಇದೆಲ್ಲ ಮರ್ಸಿ. ನೀವು ಹೋಗಿ ಅದೇ ಕೋರ್ಟ್ಗೆ ಹೋಗಿ, ಅವ್ರೇನ್ ಹೇಳಿದಾರೆ, ಅಲ್ಲೇನೋ ಒಂದಷ್ಟು ಬಾಂಡ್ ಅಮೌಂಟ್ ಇರುತ್ತೆ, ಅದನ್ನ ಕಟ್ಟಿದ್ರೆ ಆಯ್ತು, ಕಟ್ಟಿದ್ರೆ ಮುಗಿಯುತ್ತೆ. ಆಮೇಲೆ ಎಲ್ಲಾದ್ರಲ್ಲೂ ಬೇಲ್ ಕೊಡ್ತಾರೆ, ಅವ್ರಿಗಾದ್ರೂ ಬೇಕಲ್ಲ. You are required in each and every case, you see. ಇದು ರಾಕೆಟ್ ಅಮ್ಮ, ತಪ್ಪು ತಿಳ್ಕೊಬೇಡಿ, ಕ್ಷಮಿಸಿ ನನ್ನ. ಚಿಕ್ಕ ಚಿಕ್ಕ ಹುಡುಗಿಯರ್ಗೆ ಪಾಪ ಏನ್ ಗೊತ್ತಿರುತ್ತೆ? This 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 small girl, even before she could open her eyes to the regular world, ತೋರ್ಸುಟ್ಟು ಎಲ್ಲ ತಪ್ಪದು. ಬಹಳ ಹಿಂದಿನಿಂದನೂ ಅದೇ ನಡ್ಕೊಂಡು ಬಂದ್ಬಿಟ್ಟಿದೆ.
ಆ ಹುಡುಗಿ ದೃಷ್ಟಿಯಿಂದ ನೋಡಿ, ಯಾರನ್ನೋ ನಂಬ್ಕೊಂಡು ಹೋಗಿದ್ದಾರೆ. ಏನ್ ಹದಿನಾರು ವರ್ಷದ ಹುಡುಗಿಗೆ ನೀವು ಹೋಗ್ಬಿಟ್ಟು ಒಬ್ಬನ ಹತ್ರ ಪಾಶ್ವಿ ಕೃತ್ಯಕ್ಕೆ ಸೇರ್ಕೋ ದಿನ ಬೆಳಗಿಂದ ಹನ್ನೆರಡು ಜನ ಹದಿನಾರು ಜನ ಅಂತಂದ್ರೆ ಅಸಹ್ಯ ಅಲ್ವಾ ಅವೆಲ್ಲ? ಅಸಹ್ಯ ಹೌದೋ ಅಲ್ವೋ? Can any world accept these things? ಅವರಪ್ಪ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಪ್ರಾಬ್ಲಮ್ ಬರೋದೇ ಅದು, ಪಾವರ್ಟಿ, ಊಟಕ್ಕಿಲ್ಲ, ತೊಂದರೆ ಆಗ್ಬಿಡುತ್ತೆ, ಬಹಳ ಕಷ್ಟ ಇದೆ ಇದೆಲ್ಲಾನು. It's a menace. All of us should strive. ಚೆನ್ನಾಗಿ ಗೊತ್ತಿರುತ್ತಮ್ಮ, ಬರೀ ಇಂಟ್ರೊಡ್ಯೂಸ್ ಮಾಡಿರೋದೆಲ್ಲ ಅಲ್ಲ. It's a racket, I am telling you. Picking up small girls, ಅಲ್ಲಿಗೆಲ್ಲ ಇದು ಮಾಡೋದು, it's a racket. Unfortunate situations, society ಈ ತರ ಎಲ್ಲ ಮಾಡ್ಕೊಂಡ್ಬಿಟ್ಟಿದೆ, ತಪ್ಪಾಗತ್ತದು. ಸಿವಿಲೈಸ್ ಸೊಸೈಟಿ ಅಂತ ಒನ್ ಹ್ಯಾಂಡ್ ಅಲ್ಲಿ ನಾವು ನಮ್ rule of law is triumphing ಅಂತ ಕೇಳ್ಕೊಳ್ಳೋದೇನು, ಇನ್ನೊಂದ್ ಕಡೆ ಇದೆಲ್ಲ ನಡೀತಿರೋದೇನು, ಅಸಹ್ಯ ಅವೆಲ್ಲ. ಹೋಗ್ಲಿ, ಒಂದ್ ಪ್ರಶ್ನೆ ಒಂದ್ ಕೇಸಲ್ಲಿ ಆಗಿದ್ರೆ ಪರವಾಗಿರ್ತಿರ್ಲಿಲ್ಲ. Is a regular agent who is supplying the girls. All right, ಅದ್ರಲ್ಲಿ ಬೇಲ್ ಕೊಟ್ಮೇಲೆ ನೀವು ಯಾಕೆ ಹೋಗ್ಲಿಲ್ಲ ಕೋರ್ಟ್ಗೆ? ಅದನ್ನ ಹೇಳ್ಬೇಕಲ್ಲ ನೀವು. ಅಷ್ಟೇ ಅಲ್ಲ, ಮುಂದಕ್ಕೆ ಬರೀತಾರೆ ನೋಡಿ ಅವರಲ್ಲಿ. The learned trial judge in paragraph eight has stated, no doubt obviously jurisdiction of this court to entertain application under four thirty-eight of C R P C is not in dispute. Fact discussed above makes it clear that the petitioner is making all efforts to achieve the purpose indirectly, which he could not have achieved directly in the case, and thereby insisting this court to prevent the, its own process by suppressing the violation of the bail condition in another case. So ಇನ್ನೂ ಒಂದ್ ಕೇಸಲ್ಲೂ ಜಂಪ್ ಮಾಡಿದಿರಿ. There is no hurdle or difficulty for the petitioner to appear before this court and file regular bail application in accordance with law. Thus, if the very petition of the accused is mischievous. So you have jumped the bail of the very same court. And you have again gone before the same court asking for the anticipatory bail. ಅದಂಗಾಗತ್ತೆ? ಬರ್ಕೊಳ್ಳಿ. ಹರ್ಡ್. ನಿಮ್ಮ ಹೆಸರೇನು? ಶ್ರೀಮತಿ ನವ್ಯ, ಮಿಸ್ಸ ಮಿಸಸ್ ಅಮ್ಮ, Miss Navya and Shri Vinayaka learned H G P. ಎಲ್ಲ ಕೇಸ್ಗೂ ಬರ್ಕೋಬೇಕು, ಆಯ್ತಾ? ಸಪರೇಟ್ ಆಗಿ ಆರ್ಡರ್ ಮಾಡಿ ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ, ಗೊತ್ತಾಯ್ತಲ್ಲ? Present petition is filed under section four thirty eight C R P C with the following prayer. First crime number ಬದಲಾವಣೆ ಆಗುತ್ತೆ, ಆಯ್ತಾ? An F I R came to be filed in crime number, ಇದಕ್ಕೆ ನೋಡಿ ಆರ್ನೂರ ಹದಿನೈದಕ್ಕೆ ಹತ್ತೊಂಬತ್ತು ಅಂತ ಬರೀತಿದ್ದೀನಿ, ಆ ನಂಬರ್ಸ್ ಚೇಂಜ್ ಆದಾಗೆ ಬರ್ಕೊಳ್ಳಿ. Nineteen bar twenty twenty two on sixteen two twenty twenty two by the women police Mangalore for the following offences. ನೋಡ್ಕೊಳ್ಳಿ, ಇಲ್ಲಿರುತ್ತೆ page number annexure A pencil mark ಅಂತ, ಪೇಜ್ ನಂಬರ್ ಲೆವೆನ್, ಆಯ್ತಾ?
First, uh, gist of the complaint averments revealed that the victim girl was introduced by the petitioner to the other accused persons wherein the victim girl was forced to indulge in prostitution. First, uh, victim girl is a minor. First, uh, on different dates, comma, she has been subjected to forcible sexual intercourse and uh, different cases have been filed. First, uh, in all these cases, co- in, in all the cases, comma, the role assigned to the present petitioner is that he introduced the victim girl to the other accused persons. Full stop. Next para. In fact, accused was granted bail in respect of crime number eight bar twenty twenty-two, which is now pending in special case number one not three of twenty twenty-two before the special judge within bracket, uh, POCSO, Dakshin Kannada, Mangalore. First, up. Admittedly, the petitioner has jumped the bail in respect of crime number eight bar twenty twenty-two, which is now pending in special case number one not three bar twenty twenty-two. First, thereafter, comma, he has approached for grant of anticipatory bail before the very same court in C M I S number nine thirty-six of twenty twenty-two, which was turned down by the learned special judge. First up. Subsequently, the petitioner is before this court. First up. ಆ ನಂಬರ್ ಚೇಂಜ್ ಆಗುತ್ತೆ ಆಯ್ತಲ್ಲ next para. Reiterating the grounds urged in the petition, Miss Navya, representing the counsel for petitioner, vehemently contended that petitioner is a law-abiding citizen and uh, he could not appear before the trial court in special case number so and so, and therefore non-bailable warrant is issued and that would not prevent the petitioner from obtaining the grant of anticipatory bail at the hands of this court and sought for allowing the petition. First, up, next para. Per contra, learned H C G P opposes the bail grounds contending that petitioner is not a law-abiding citizen. In fact, he had the benefit of grant of bail which he has jumped and therefore, comma, uh, he, the petition is not maintainable. Second respondent, though served, comma, remained absent. First, up, next para. In view of the rival contentions of the parties, comma, this court perused the matter on record meticulously. First, up, next para. Role assigned to the petitioner in crime number eight bar twenty twenty-two and other cases is that he has introduced the victim girl to the other accused persons, whereby victim girl was made to indulge in prostitution. First, admittedly, the victim girl is a minor. First, taking note of the fact that the petitioner had already been granted bail, which he has jumped and is not available to the is not available to the uh, trial, comma, trial, comma, this court is of the considered opinion that there is sufficient force in the argument put forth on behalf of the learned H C G P that petitioner is not a law-abiding citizen and therefore he would not be entitled to uh, benefit of grant of anticipatory bail. First, next para. The apprehension of the prosecution is well-founded and uh, does not make out a case for entertaining the petition under section four thirty-eight C R P C. Accordingly, comma, following order, bail petition rejected. First, however, if the petitioner surrenders before this trial court and applies for grant of regular bail, comma, this order shall not come in the way. ಒಂದೇ ಅಲ್ಲಮ್ಮ. ಏನ್ ಮಾಡಕ್ ಬರುತ್ತೆ? ನೀವು ಎಲ್ಲ ಆರ್ಡರ್ ಡಿಕ್ಟೇಟ್ ಮಾಡಿದ್ಮೇಲೆ ವಿಡ್ರಾ ಮಾಡ್ಕೋತೀನಿ ಅಂದ್ರೆ ನಾನೇನ್ ಮಾಡ್ಲಿ? Who said? ಆ you can't take it after the match is over, you will say I will go for the draw ಅಂತ ಹೇಳಕ್ಕಾಗಲ್ಲ. Match is over. ಎಲ್ಲ ಕೇಸಸ್ ಅಷ್ಟೇ ಆರ್ಡರ್. ಕೊನೆನಲ್ಲಿ ಒಂದು ಕನ್ಸಲೇಷನ್ ಪ್ರೈಸ್ ಕೊಟ್ಟಿದ್ದೀನಲ್ಲ, ಮತ್ತೆ ಅದ್ ತಗೊಂಡ್ ಸಂತೋಷವಾಗಿರಿ.